ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಹೇಳಿದ್ದೀನಿ. ಕಲಿಬೇಕು ಅನ್ನೋರು ಹತ್ತನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಇವತ್ತು ಕೂಡ ಅಷ್ಟೇ ಮಾರ್ಕೆಟಲ್ಲಿ ಸೈಡ್ ವೇಸ್ ಆಗುತ್ತೆ ಅನ್ನೋದನ್ನು ಕ್ಲಿಯರಾಗಿ ಹೇಳಿದೆ ಸ್ಟೂಡೆಂಟ್ಸ್ಗೆ. ಕ್ಲಿಯರ್ ಕಟ್ ಸೈಡ್ ವೇಸ್ ಇತ್ತು. ನಾನು ಕೂಡ ಬೆಳಗ್ಗೆ ಒಂದು ಸ್ಟಾಪ್ ಲಾಸ್ ಹಿಟ್ ಆಗಿತ್ತು ನನಗೆ. ಸೊ ಅದಾದಮೇಲೆ ಆರಾಮ್ಸೆ ವೆಯ್ಟ್ ಮಾಡ್ತಾಯಿದ್ದೆ ಮಾರ್ಕೆಟಲ್ಲಿ. ಡೇ ಹೈನ ರಿಮೂವ್ ಮಾಡಿದರೆ ಡೆಫಿನೆಟಾಗಿ ಮಾರ್ಕೆಟಲ್ಲಿ ಒಂದು ಮೂಮೆಂಟ್ ಸಿಗುತ್ತೆ. ಆ ಮೂಮೆಂಟಲ್ಲೇ just capture and close the day ಅಂತ ಎಕ್ಸಾಕ್ಟಾಗಿ ಡೇ ಹೈನ ರಿಮೂವ್ ಮಾಡ್ತು. ನಾನು ಕೂಡ ಆಲ್ಮೋಸ್ಟು ಹದಿನೈದು ಪಾಯಿಂಟ್ ಸ್ಟಾಪ್ ಲಾಸ್ ಕೊಟ್ಟಿದ್ದೆ ಬೆಳಗ್ಗೆ, ಅದನ್ನು ಹನ್ನೆರಡು ಪಾಯಿಂಟ್ ಕ್ಯಾಪ್ಚರ್ ಮಾಡಿದೆ. ಹನ್ನೆರಡು ಆಲ್ಮೋಸ್ಟ್ ಹದಿಮೂರು ಪಾಯಿಂಟ್ ಕ್ಯಾಪ್ಚರ್ ಮಾಡಿಕೊಂಡು ಇನ್ನೊಂದು ಎರಡು ಸಾವಿರ ಲಾಸಲ್ಲಿ ನಾನು ಕ್ಲೋಸ್ ಮಾಡಿದ್ದೀನಿ. That's okay. Like ನಿಮ್ಮ ಸ್ಟಾಪ್ ಲಾಸ್ ಲಿಮಿಟಲ್ಲಿದೆ, ನಿಮಗೆ ನಾ ಲೈಕ್ ಅದನ್ನು ಇನ್ನೊಂದು ದಿನ ದುಡ್ಕೋಬೋದು ಅಂತ ಇದ್ದರೆ ಆರಾಮ್ಸೆ you can trade it and make it that one ಅಲ್ವಾ. ಸೇಮ್ ಲಾಜಿಕ್ ಅಪ್ಲೈ ಮಾಡ್ಕೊಂಡಿದ್ದೆ, ನೋ ಎಕ್ಸ್ಟ್ರಾ ಮೈಂಡ್ ಸೆಟ್ ಏನೂ ಇರಲಿಲ್ಲ ನನಗೆ. So simple, let see profit or loss ಬಗ್ಗೆ ಹೇಳೋದಾದರೆ ಇವತ್ತು done for the day almost ಇವಾಗ ಟೂ ತರ್ಟಿ ಏಯ್ಟ್ ಹೋಗಿದೆ. ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ, ನಾನು ಬೈ ಮಾಡಿದಾಗ ಇದು two zero eight two zero ಏಯ್ಟಲ್ಲಿ two thirty ಸಿಕ್ಸಲ್ಲಿ ಅಲ್ವಾ. ಸೊ ಅದಕ್ಕೆ ಹೇಳಿದ್ದು ಮಾರ್ಕೆಟಲ್ಲಿ patience is the key. Patience ಇದ್ದರೆ ಮಾರ್ಕೆಟಲ್ಲಿ always you can make money. ಒಂದಿನ ಸ್ಟಾಪ್ ಲಾಸ್ ಹಿಟ್ ಆಗ್ಬೋದು, ಬಟ್ ಈ ದಿಸ್ ಮನಿ ಈಗ ನನಗೆ ಸ್ಟಾಪ್ ಲಾಸ್ ಹಿಟ್ ಆಗಿದೆಯಲ್ಲ, ಈ amount it is not big for me, ಓಕೆನಾ? ಅರ್ಥ ಮಾಡ್ಕೊಳ್ಳಿ, ಇದು ಬಿಗ್ ಅಮೌಂಟ್ ಅಲ್ಲ ನನಗೆ ಸ್ಟಾಪ್ ಲಾಸ್ ಹಿಟ್ ಆಗಿರೋದು. ದಿನಕ್ಕೆ ಹತ್ತು ಹನ್ನೆರಡು ಸಾವಿರ ದುಡಿಯೋಕ್ಕೆ ಟ್ರೈ ಮಾಡೋರಿಗೆ ಸಾವಿರದ ಎಂಟುನೂರು ರೂಪಾಯಿ is not a big amount, ಓಕೆನಾ? ಅರ್ಥ ಮಾಡ್ಕೋಬೇಕಾಗಿರೋದು ನೀವು. ಸೊ ಹಾಗಾಗಿನೇ ನಿಮಗೆ ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ it's not a small thing, no ಮರಿ ಬಿಗ್ ಏನು ಅನಿಸೋದಿಲ್ಲ. ಸೊ ಹಾಗಾಗಿ ನೀವು ಅಲ್ಲಿ ಅರ್ಥ ಮಾಡ್ಕೊಬೇಕಾಗಿರೋದು ಅಮೌಂಟ್ ಎಷ್ಟಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. Let's refresh it. So ನಿಮಗೆ ನಮ್ಮ ಸ್ಟಾಪ್ ಲಾಸ್ ಹಿಟ್ಟಾಗಿದೆ ಇಲ್ವಾ ಅನ್ನೋದು important. Let's close it for the day, no more trades. So ನಾನಿಲ್ಲಿ ಸ್ಟಾಪ್ ಲಾಸ್ ಎಲ್ಲಿ ತೊಗೊಂಡೆ, ಹೇಗೆ ಸ್ಟಾಪ್ ಲಾಸ್ ಹಿಟ್ಟಾಯಿತು, ಹೇಗೆ ಅನ್ನೋದನ್ನು ಎರಡೂ ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ ನೋಡಿ. ಸೊ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ, always you will make money in the market, ಓಕೆನಾ? ಸೊ ಸಿಂಪಲ್ ಸಹ ಫಂಡ, ಸಿಂಪಲ್ ಲಾಜಿಕ್ ನಾನಿಲ್ಲಿ ಯೂಸ್ ಮಾಡಿದ್ದು. ಬೆಳಗ್ಗೆ ಮಾರ್ಕೆಟು ಓಪನ್ ಆದಾಗಲೇ ಲೈಕ್ ಡೋಜಿ ಕ್ಯಾಂಡಲು, ಸೈಡ್ ವೈಸ್ ಕ್ಯಾಂಡಲ್ಗಳು ಮಾಡ್ಬೇಕಾದ್ರೆ it's a clear ಕಟ್ಟಾಗಿ ಗೊತ್ತಿತ್ತು. ನಿನ್ನೆ ಮಾರ್ಕೆಟು ಬೈಯಿಂಗ್ ಹೋಗಿದೆ. Suppose if it is an gap up open, I am sure market will go like this like this two trades ಈಸಿಯಾಗಿ ಮಾಡ್ಕೋಬೋದು ಅಂತ. ಯಾವಾಗ ಫ್ಲಾಟಿಶ್ ಓಪನ್ ಆಗಿ ಕೆಳಗಡೆ ಬಂತು, it is a clear cut selling pressure ಮತ್ತೆ ಕ್ರಿಯೇಟ್ ಆಗುತ್ತೆ ಮಾರ್ಕೆಟಲ್ಲಿ. ಸೊ ವೆಯ್ಟ್ ಮಾಡೋಣ, ಮಾರ್ಕೆಟ್ ಸೈಡ್ ವೇಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ. ನಾನು ಟ್ರ್ಯಾಪ್ ಮಾಡ್ಕೊಂಡಿದ್ದಲ್ಲಿ ಇಲ್ಲಿ ಒನ್ಸ್ ಇಲ್ಲಿಂದ ಮಾರ್ಕೆಟಿಂಗ್ಗೆ ಲೈಕ್ ಯೂ ಟರ್ನ್ ತೊಗೊಳಿಕ್ಕೆ ಸ್ಟಾರ್ಟ್ ಆಯಿತು. ನಾನು ವೆಯ್ಟ್ ಮಾಡಬೇಕಿತ್ತು ಇನ್ನೊಂದು ಸ್ವಲ್ಪ, ಮಾರ್ಕೆಟ್ ಇಲ್ಲಿ ತನಕ ಬರೋವರೆಗೂ ವೆಯ್ಟ್ ಮಾಡಿದರೆ ಡೆಫಿನೆಟಾಗಿ this kind of trading setup ನನಗೆ ಈಸಿಯಾಗಿ ಸಿಗ್ತಾಯಿತ್ತು. ಬಟ್ ನಾನು ಮಿಸ್ ಮಾಡಿದ್ದಲ್ಲಿ ನಾನೇನು ಮಾಡಿದೆ, ಸ್ವಲ್ಪ ಅರ್ಲಿಯಾಗಿ ಎಂಟ್ರಿ ತೊಗೊಂಡೆ. ಇಲ್ಲಿ ಈ ಲೆವೆಲಲ್ಲಿ ಅರ್ಲಿಯಾಗಿ ಎಂಟ್ರಿ ತೊಗೊಂಡೆ. ಮಾರ್ಕೆಟ್ ಒಂದು ಬೌನ್ಸ್ ಕೊಟ್ಟರೆ ಇಲ್ಲಿಂದಲೇ ಕೊಡ್ಬೋದು, might be chances are there, ಒಂದು ಬೌನ್ಸ್ ಸಿಗೋ ಚಾನ್ಸಸ್ ಇದೆ ಅಂತ. ಬಟ್ ಮಾರ್ಕೆಟ್ ಏನು ಮಾಡ್ತು, ಮಾರ್ಕೆಟು ಇಷ್ಟು ದೂರ ಕೆಳಗಡೆ ಬಂದಿರೋದು, ಯೂ ಟರ್ನ್ ತೊಗೊಳ್ಳಿಲ್ಲ, ಮಾರ್ಕೆಟು ಇಲ್ಲೇ ಕೆಳಗಡೆ ಬಂತು.
ಸೊ ಆವಾಗ ನಾನು ಸ್ಟಾಪ್ ಲಾಸ್ ಇಟ್ಟಾಯಿತು. ಸ್ಟಾಪ್ ಲಾಸ್ ಇಟ್ಟಾದ್ಮೇಲೆ ಮತ್ತೆ further no over trading wait ಮಾಡ್ತಿದ್ದೆ. ಡೇ ಹೈ ಲೆವೆಲಿಗೆ ಬಂದರೆ I can take a trade, otherwise no trades for the day ಅಂತ. ಸೊ ಡೇ ಹೈ ಲೆವೆಲಿಗೆ ಬಂದರೆ ಒಂದು ಟ್ರೇಡ್ ಮಾಡೋಣ, ಅದರ್ವೈಸ್ ಇಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಇವತ್ತಿಗೆ ಟ್ರೇಡ್ನ ಕ್ಲೋಸ್ ಮಾಡೋಣ, because ಇವತ್ತು ಮಾರ್ಕೆಟು ಸೈಡ್ ವೇಸಲ್ಲೇ ಕ್ಲೋಸ್ ಆಗುತ್ತೆ, no more extra gossip trades ಅಂತ. ಸೊ ಯಾವಾಗ ಮಾರ್ಕೆಟ್ ಇಲ್ಲಿ ಡೇ ಹೈ ಲೆವೆಲಿಗೆ ಬಂತು ವೆಯ್ಟ್ ಮಾಡ್ತಾಯಿದ್ದೆ. ಸೊ ಇಲ್ಲಿಂದಲೇ ತೊಗೊಳ್ಳೋಣ ಅಂದ್ಕೊಂಡಿದ್ದೆ, ಲೈಕ್ ಈ ಥರ ಟ್ರೆಂಡ್ ಲೈನ್ ಬ್ರೇಕ್ಔಟಲ್ಲಿ ಕೂಡ ತೊಗೊಳ್ಳೋಣ ಅನ್ನೋ ಮೈಂಡ್ ಸೆಟ್ ಇತ್ತು, ಬಟ್ ತೊಗೊಳ್ಳಿಲ್ಲ. ರೀಸನ್ ಇಷ್ಟೇ, ಸೈಡ್ ವೇಸ್ ಆಗೋ ಚಾನ್ಸಸ್ ಇದೆ market, let's day high breakout ಆಗಲಿ ಅಂತ ಈ ಬ್ರೇಕ್ಔಟ್ ಕ್ಯಾಂಡಲಲ್ಲಿ ಟ್ರೇಡ್ ಎತ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಹನ್ನೆರಡು ಹದಿಮೂರು ಪಾಯಿಂಟ್ ಕ್ಯಾಪ್ಚರ್ ಮಾಡಿ ಕ್ಲೋಸ್ ಮಾಡಿದ್ದೀನಿ ಅಲ್ವಾ. ಸೊ ಸಿಂಪಲ್ಲು, ತುಂಬ ಜನ ಸ್ಟೂಡೆಂಟ್ಸ್ಗಳು ಇವತ್ತು ಮೆಸೇಜ್ ನೋಡಿದ್ದೀನಿ ನಾನು, ಈ ಲೆವೆಲಲ್ಲಿ ಟ್ರೇಡ್ ಮಾಡಿ ಟ್ರಾಪ್ ಆಗಿದ್ದೀರಾ. ನಾನು ನಿಮಗೆ ಕ್ಲಿಯರಾಗಿ ಹೇಳಿದ್ದೆ, ಮಾರ್ಕೆಟು ಸೈಡ್ ವೇಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ, ಫ್ಲಾಟಿಶ್ ಓಪನ್ ಆದರೆ ಅಪ್ ಟು ಬ್ರೇಕ್ ಬ್ರೇಕ್ಔಟ್ ಆಗೋರಿಗೆ ಅಂತ. ಸಿ, ನಾನು ಇಲ್ಲಿ ಲಾಸ್ ತೊಗೊಂಡ್ರು ನಾನು ಕವರ್ ಮಾಡಿದ್ದೀನಿ, ನೀವು ಕವರ್ ಮಾಡಿದ್ದೀರಾ, ಅದು ಇಂಪಾರ್ಟೆಂಟು. ಸೊ ನೀವು ಕವರ್ ಮಾಡಿಲ್ಲ, ಓವರ್ ಟ್ರೇಡಿಂಗ್ ಮಾಡ್ಕೊಂಡಿರ್ತೀರಾ ಅಂದರೆ that is your fault. ನೀವು ಯಾವುದೇ ಕಾರಣಕ್ಕೂ ಓವರ್ ಟ್ರೇಡಿಂಗ್ ಮಾಡಬಾರ್ದು ಇಲ್ಲಿ. ಏನು ಒಂದಿನ ಪ್ರಾಫಿಟ್ ಆಗ್ಬೋದು, ಒಂದಿನ ಲಾಸ್ ಆಗ್ಬೋದು, ಬಟ್ ಅಟ್ the month ಎಂಡಲ್ಲಿ ನೀವು ಪ್ರಾಫಿಟಬಲಾಗಿ ಕ್ಲೋಸ್ ಆಗಬೇಕು ಅಂದರೆ always you wait for it right opportunity. This is not a right opportunity, ಇದು ನಮ್ಮ ರೈಟ್ ಆಪರ್ಚುನಿಟಿ ಅಲ್ಲ, ಇದು ನಮ್ಮ picture perfect right opportunity. And ಇವಾಗ ಒಂದು ಸ್ವಲ್ಪ ಹೊತ್ತಿಗೆ ತುಂಬ ಮೆಸೇಜ್ಗಳು ನೋಡಿದೆ, ತುಂಬ ಜನ ಇಲ್ಲಿ ಟ್ರೇಡ್ ಮಾಡಿದರೆ, ಎಸ್ ನಾನು ಕೂಡ ಇಲ್ಲೇ ಟ್ರೇಡ್ ಮಾಡಿದ್ದೀನಿ. ಒನ್ಸ್ ತುಂಬ ಹೊತ್ತಿಂದ ಬೆಳಗ್ಗೆಯಿಂದ ಮಾರ್ಕೆಟ್ ಒಂದೇ ಪ್ಲೇಸ್ನ ಹೋಲ್ಡ್ ಮಾಡ್ತಿದ್ದೆ ಅಂದಾಗ ಡೆಫಿನೆಟಾಗಿ ಮಾರ್ಕೆಟ್ ಯಾವ್ದಾದ್ರು ಒಂದು ಸೈಡ್ಗೆ ಹೋಗಲೇಬೇಕಿತ್ತಲ್ಲ. ಸೇಮೇ ನಾನು ಕೂಡ ತೊಗೊಂಡಿದ್ದು, ಅದು ಹೋಗೇ ಹೋಗುತ್ತೆ ಅಂತ ಅದೇ ಸೈಡ್ಗೆ ಹೋಗಿದೆ, ನಾನು ಕೂಡ ಪ್ರಾಫಿಟ್ ಮಾಡಿದ್ದೀನಿ. ಪ್ರಾಫಿಟ್ ಅನ್ನೋದಕ್ಕಿಂತ ಲಾಸ್ನ ಕವರ್ ಮಾಡಿದ್ದೀನಿ ಅಲ್ವಾ. ಸೊ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ, ಸೊ ನಿಫ್ಟಿಗೂ ಬ್ಯಾಂಕ್ ನಿಫ್ಟಿಗೂ ಇವಾಗ ಡಿಫ್ರೆನ್ಸ್ ಇತ್ತು ಆ್ಯಕ್ಚುಲಿ. ಬ್ಯಾಂಕ್ ನಿಫ್ಟಿ ಬೆಳಗ್ಗೆನೇ ನಮ್ ಲೈಕ್ ನಮಗೆ ಡೇ ಹೈನ ಅಪ್ರೋಚ್ ಮಾಡ್ತಲೇ ಇತ್ತು ಡೇ ಬ್ರೇಕ್ಔಟ್ ಮಾಡಲಿಕ್ಕೆ. ಒನ್ಸ್ ಡೇ ಹೈನ ಬ್ರೇಕ್ಔಟ್ ಆದಮೇಲೆ ಮಾರ್ಕೆಟಲ್ಲಿ ಒಂದು ಉತ್ತಮವಾದ ಪ್ರಾಫಿಟ್ನ ಮಾಡಿಕೊಂಡಿದ್ದಾರೆ ತುಂಬ ಜನ. ಬಟ್ ಬ್ಯಾಂಕ್ ನಿಫ್ಟಿ ನಾವು ಟ್ರೇಡ್ ಮಾಡೋಲ್ಲ, ಪ್ರೀಮಿಯಮ್ ಹೈ ಇರುತ್ತೆ, ರಿಸ್ಕ್ ಏನಕ್ಕೆ ಅಂತ. ಸೊ ಅದಾದಮೇಲೆ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ, total sideways, no movement at side ವೇಸಲ್ಲಿದೆ. So side ವೇಸಲ್ಲಿದ್ದಾಗ trade ಮಾಡಲಿಕ್ಕೆ ಆತಾ? No, never think it like sideways ಮಾರ್ಕೆಟಲ್ಲಿ ಟ್ರೇಡ್ ಮಾಡ್ಬೋದು ಅಂತ, leave it off. Sideways market ಇದ್ದಾಗ instead of taking a risk better to avoid it ಅಲ್ವಾ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಟ್ರೇಡ್ ಮಾಡೋಕ್ಕೆ ಹೋಗೋದ್ರ ಬದಲು, ರಿಸ್ಕ್ ತೊಗೊಳೋದ್ರ ಬದಲು ಸೈಡ್ ವೇಸ್ ಮಾರ್ಕೆಟ್ ಇದೆಯಪ್ಪ, ವೈ ಅಡಿಷ್ನಲ್ ರಿಸ್ಕ್ ನಮಗೆ, let's close it for the day ಅಂತ. ಸೇಮ್ ಲಾಜಿಕ್ಕು ಇವತ್ತು ಅಪ್ಲೈ ಮಾಡಿದ್ದು, ಈಸಿಯಾಗಿ ವರ್ಕ್ ಕೂಡ ಆಯಿತು. ನಾನು ಕೂಡ ಕವರ್ ಸ್ಟಾಪ್ ಲಾಸ್ ಕವರ್ ಕೂಡ ಮಾಡ್ಕೊಂಡಿದ್ದೀನಿ. ಓಕೆ, ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕಲಿಬೇಕು ಅನ್ನೋರು ಈ ತಿಂಗಳ ಹತ್ತನೇ ತಾರೀಕಿರೋ ಬ್ಯಾಚಿಗೆ ಜಾಯ್ನ್ ಆಗಿ ಕಲಿಬೋದು. Thank you all.